ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಅರಿದರಿದು ಅರಿವು ಬರುದೊರೆವೋಯಿತ್ತು ಕುರುಹ ತೋರಿದಡೆಂತು ನಂಬರು ತೆರಹಿಲ್ಲದ ಘನವನೆನೆದು ಗುರು ಶರಣೆಂಬುದಲ್ಲದೆ ಮರಹು ಬಂದಿಹುದೆಂದು ಗುರು ಕುರುಹ ತೋರಿದನಲ್ಲದೆ ಅರಿಯಬಲ್ಲಡೆ ಗುಹೇಶ್ವರ ಲಿಂಗವು ಹೃದಯದಲೈದಾನೆ. ಈ ವಚನದ ಸಾರ ಹೀಗಿದೆ. ಶಾಸ್ತ್ರಗಳ ಚಿಂತನ ಮಂಥನದಿಂದ ಪರಾತ್ಪರ ವಸ್ತುವಿನ ಸಾಕ್ಷಾತ್ಕಾರ ಸಾಧ್ಯವಿಲ್ಲವೆಂಬ ಕಾರಣದಿಂದ ಸಾಧನೆಗಾಗಿ ಕುರುಹನ್ನು ಅಂದರೆ ಇಷ್ಟಲಿಂಗವನ್ನು ಕೊಡಲಾಗಿದೆ. ಅವಿರಳ ಪರಂಜ್ಯೋತಿಯನ್ನು ಕಾಣುವುದಕ್ಕಾಗಿ ಗುರುವಿಗೆ ಶರಣಾದಾಗ ಗುರು ನಮಗೆ ಮಾಯೆ ಅಂದರೆ ಅಜ್ಞಾನ ಮುಸುಕಬಾರದೆಂದು ಈ ಕುರುಹನ್ನು ದಯಪಾಲಿಸುತ್ತಾನೆ. ಇದರ ಅನುಸಂಧಾನದಿಂದ ಹೃದಯದಲ್ಲಿರುವ ಪರವಸ್ತುವಿನ ಅನುಭೂತಿ ಸಾಧ್ಯ ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಅನಾದಿ ಶೈವದಿಂದ ಹಿಡಿದು ವೀರ ವೀರಶೈವವರೆಗಿನ ಶೈವ ಮತಗಳಲ್ಲಿರುವ ಸಾಧಕರ ಲಿಂಗನಾಶವಾದರೆ ಆಗ ಅವರು ಶಾಸ್ತ್ರೋಕ್ತ ಪದ್ಧತಿಯಂತೆ ಅದನ್ನು ಪುನಃ ಧರಿಸಬಹುದು. ಆದರೆ ನಿರಾಭಾರಿ ತುರ್ಯವೀರ ಮತಸ್ಥನು ಲಿಂಗನಾಶವಾದರೆ ದೇಹವನ್ನು ತ್ಯಜಿಸಬೇಕು. ನಿರಾಭಾರಿ ತುರ್ಯವೀರಶೈವ ಮತವನ್ನು ಹೊರತುಪಡಿಸಿ ಬೇರೆಯವರು ದೇಹವನ್ನು ತ್ಯಜಿಸಿದರೆ ಅವರು ನಿಶ್ಚಿತವಾಗಿ ನರಕದಲ್ಲಿ ಬೀಳುವರು. ಹಾಗೆಯೇ ತುರ್ಯವೀರನು ಮೋಹದಿಂದಾಗಿ ದೇಹವನ್ನು ತ್ಯಜಿಸದೆ ಹೋದರೆ ಅವನು ಕೂಡ ನರಕಕ್ಕೆ ಹೋಗುವನು. ದೇಹದ ಮೇಲಿನ ಮೋಹವು ಪೂರ್ಣ ನಷ್ಟವಾಗದೆ ಅದನ್ನು ತ್ಯಜಿಸಿದರೆ ಪುನರ್ಜನ್ಮಕ್ಕೆ ಅದೇ ಕಾರಣವಾಗುತ್ತದೆ. ನಿರಾಭಾರಿ ತುರ್ಯವೀರಶೈವ ಸ್ಥಿತಿಯಲ್ಲಿ ದೇಹದ ಮೋಹ ನಶಿಸಿರುವ ಕಾರಣ ಇಷ್ಟಲಿಂಗ ವಿಯೋಗದ ನಂತರ ದೇಹವನ್ನು ತ್ಯಜಿಸಲು ಮತ್ತು ಇತರರ ಮೋಹವು ಪೂರ್ಣ ನಷ್ಟವಾಗದೇ ಇರುವುದರಿಂದ ಇತರರಿಗೆ ಮರಳಿ ಲಿಂಗ ಧರಿಸಲು ಇಲ್ಲಿ ಹೇಳಲಾಗಿದೆ. ಶರಣು ಶರಣಾರ್ಥಿಗಳು.